ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Anumounika vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ವ್ಲಾಗಲ್ಲಿ ಹೋಗೋಣ. ಈ ವ್ಲಾಗ್ ಬಂದು ಸಂಡೇ ವ್ಲಾಗ್. ಅವತ್ತಿನ ದಿನ ಇರ್ಮುಡಿ ಇದೆ, ಅದಕ್ಕೆ ಸ್ವಲ್ಪ ಬೇಗನೆ ಎದ್ದು ಕೆಲಸಗಳೆಲ್ಲ ಮಾಡ್ಕೊತಾ ಇದ್ರಿ. ಯಾಕಂದರೆ ಅಡುಗೆಗಳ ಸಮೇತ ಮಾಡಬೇಕು, ಅದಕ್ಕಾಗಿ. ಇನ್ನು ನಮ್ಮ ಟೋನಿ ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾನೆ ಅವ್ರ ಅಣ್ಣ ಪಕ್ಕದಲ್ಲಿ, ಅಂದರೆ ನಮ್ಮ ಸ್ವಾಮಿಗಳ ಪಕ್ಕದಲ್ಲಿ. ಹಾಗೆ ಬ್ರೂನೋ ಯಾವಾಗೂ ಮೇಲೇ ಮಲಗಿರ್ತಾನೆ ಬಿಡಿ, ಬಿಟ್ಟರೆ ಒಂದು ಸ್ವಲ್ಪ ಹೊತ್ತು ಕಾಂಪೌಂಡ್ಗೆ ಹೋಗಿ ಬರ್ತಾನೆ. ಇನ್ನು ಅಡುಗೆಗಳೆಲ್ಲ ಮಾಡಿದ್ರಿ, ಅಡುಗೆಗಳೆಲ್ಲ ವೀಡಿಯೋ ಮಾಡೋದಕ್ಕಾಗಿಲ್ಲ, ತುಂಬಾ ಕೆಲಸ ಇತ್ತು. ಇನ್ನು ಅದನ್ನೆಲ್ಲ ಮಾಡಿ ದೇವ್ರ ಹತ್ರ ಫಸ್ಟು ಇಟ್ಬಿಟ್ಟು ಆಮೇಲೆ ನಾವೆಲ್ಲ ತಿನ್ನೋದು. ಸ್ವಾಮಿಗಳಿಗೆ ಹಾಕ್ಬಿಡ್ತೀರಿ, ಆಮೇಲೆ ನಾವು ತಿನ್ಕೊತೀರಿ. ಇವತ್ತು ನಮ್ಮ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ಹೂವು ಬೇಕಾಗಿತ್ತು ಅಂತ ಹೇಳಿಬಿಟ್ಟು ಹೂವು ಮಾರ್ಕೆಟ್ಗೂ ಹೋಗಿ ಬಂದ್ಬಿಟ್ರಿ. ಸಂಜೆಗೆ ಪೂಜೆ ಇರುತ್ತೆ ಮನೆಯಲ್ಲಿ ಅಂತ. ಇವತ್ತಿನ ದಿವಸ ಎಲ್ಲ ಫುಲ್ಲು ಕರೆಂಟ್ ತೆಗೆದ್ಬಿಟ್ಟಿದ್ದಾರೆ. ಭಾನುವಾರದೊತ್ತು ಸುಮಾರು ಸಲ ಅಂದರೆ ಸುಮಾರು ದಿನಗಳು ಕರೆಂಟ್ ಇರೋದಿಲ್ಲ, ತೆಗೆದ್ಬಿಡ್ತಾರೆ. ಬಟ್ ನನಗೆ ನೆನಪಿತ್ತೋ ನೆನಪಿರ್ಲಿಲ್ವೋ, ಯಾಕೆ ಹಿಂಗೆ ಮಾಡ್ಕೊಂಡೋ ಗೊತ್ತಾಗ್ತಾ ಇಲ್ಲ. ಟ್ಯಾಂಕಲ್ಲಿ ನೀರಿಲ್ಲ, ಮನೆಯಲ್ಲಿ ಯು ಪಿ ಎಸ್ಸಲ್ಲೂ ಕರೆಂಟ್ ಇಲ್ಲ, ತುಂಬಾ ತೊಂದರೆ ಆಗೋಗಿತ್ತು. ಅಡುಗೆ ಎಲ್ಲ ಮಾಡೋದಕ್ಕೆ ಸಪ್ರೇಟಾಗಿ ಕ್ಯಾನಿಂದ ನೀರು ತೊಗೊಂಬಂದ್ಬಿಟ್ಟು, ಅಂದರೆ ಇಪ್ಪತ್ತೈದು ರೂಪಾಯಿದು ಐದು ರೂಪಾಯಿದು ಕ್ಯಾನ್ ಸಿಗುತ್ತೆ ಇಲ್ಲಿ ವಾಟರ್ ಫಿಲ್ಟ್ರ್ ಹತ್ರ ಹೋದರೆ, ಆ ನೀರನ್ನ ತೊಗೊಂಬಂದು ಅಡುಗೆಗಳೆಲ್ಲ ಮಾಡಿದ್ದು ಆಯಿತು. ಇನ್ನು ಇದು ಬಂದು ಟೊಮೆಟೊ ಗೊಜ್ಜಂತೀರ. ಅಮ್ಮವರು ಬೆಳಗ್ಗೆನೇ ಊರಿಗೆ ಹೋಗ್ತಾರೆ, ಅನಿಕಾಗೆ ನಾಳೆ ಟೆಸ್ಟ್ ಇದೆಯಂತೆ. ಟೆಸ್ಟ್ ಇಲ್ಲ ಅಂದಿದ್ರೆ ರಜಾ ಹಾಕ್ಸ್ಬಿಡ್ತಿದ್ದೆ. ಇನ್ನು ಟೆಸ್ಟ್ ಇರೋ ಕಾರಣಕ್ಕಾಗಿ ಇನ್ನು ಬೆಳಗ್ಗೆನೇ ಹೋಗಬೇಕು, ಅಷ್ಟೊತ್ತಿಗೆ ಹೋಗಬೇಕು. ಟ್ರೈನ್ಗಳು ಅಷ್ಟೊಂದು ಇರೋದಿಲ್ಲ, ಅಂದರೆ ಎಂಟು ಗಂಟೆ ಟ್ರೈನ್ ಇದೆ, ಅದಕ್ಕೆ ಹೋದರೆ ಲೇಟ್ ಆಗುತ್ತಂತೆ, ಅದಕ್ಕೆ ಮುಂಚೆ ಟ್ರೈನ್ ಯಾವುದೂ ಇಲ್ಲ. ಇನ್ನು ಹೋಗಿದ ತಕ್ಷಣ ಅವಳಿಗೆ ಬಾಕ್ಸಿಗೆ ಏನಾದರೂ ಮಾಡೋದಕ್ಕೂ ಟೈಮ್ ಇರಲ್ಲ ಅಂತ ಹೇಳಿ ಟೊಮೆಟೊ ಗೊಜ್ಜನ್ನ ಮಾಡಿಬಿಡ್ತಾ ಇದ್ದೆ. ಕತ್ತಲು ನೋಡಿ ಎಷ್ಟೊಂದಿದೆ ಮನೆಯಲ್ಲಿ ಅಂತ. ಇನ್ನು ನಮ್ಮ ಮನಿಕಾ ವಿಡಿಯೋ ಮಾಡ್ತಿದ್ರು. ಇನ್ನು ಅಡುಗೆ ತೋರಿಸ್ತಾ ಇದ್ದೆ ಏನೇನು ಉಳಿದಿದೆ ಅಂತ ಹೇಳಿ. ಇನ್ನು ನಮ್ಮ ಅತ್ತಿಗೆನೂ ಬಂದು ಊಟ ಮಾಡಲಿಲ್ಲ, ಈಗ ಬರ್ತಿದ್ದಾರೆ. ಅವ್ರಿಗೆ ಸಂಡೇನೂ ಫ್ರೀ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ಇನ್ನು ಗೊಜ್ಜು ನಾನು ಈ ರೀತಿ ಮಾಡಿಬಿಟ್ಟೆ. ನಾನು ಮಾಡೋ ಗೊಜ್ಜು ಅಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ರಿಗೂ ಇಷ್ಟ, ಅಂದರೆ ನಮ್ಮಮ್ಮ ಫ್ಯಾಮ್ಲಿಯಲ್ಲಿ ಸುಮಾರು ಜನ ಇಷ್ಟಪಡ್ತಾರೆ. ಮತ್ತು ನಾನು ನೀರು ಕ್ಯಾನ್ ತೊಗೊಂಬಂದಿದ್ರಲ್ವ, ಅದನ್ನೇ ತೋರಿಸ್ತಿದ್ದೆ. ಇನ್ನು ಹೂವು ಮಾರ್ಕೆಟ್ಗೆ ಹೋಗಿ ಎಲ್ಲ ಪೋಣ್ಸಿರೋ ಹಾರಗಳ ತೊಗೊಂಬಂದ್ಬಿಟ್ಟಿದ್ರಿ. ಈಗ ಇನ್ನು ನಮ್ಮ ಮನೆಯಲ್ಲಿ ನಮಗೆ ಟೈಮು ಇಲ್ವಲ್ಲ, ಇನ್ನು ಸಂಜೆಗೆ ಇಡ್ಮುಡಿಗಳಿರೋದ್ರಿಂದ ಪೋಣ್ಸಿರೋ ಹಾರಗಳ ನಾಲ್ಕು ತೊಗೊಂಬಂದೆ ದೇವ್ರಿಗೆ ಇಲ್ಲಿ, ಮತ್ತು ದೇವ್ರ ಮನೆಯಲ್ಲಿ ಮನೆ ದೇವ್ರಿಗೆ ಹಾಕೋದಕ್ಕೆ ಈ ರೀತಿ ಅಲಂಕಾರ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಕ್ಕೆ. ಇನ್ನು ಲಾಸ್ಟ್ ಇಯರ್ ಅಂದರೆ ಮನೆಯಲ್ಲಿ ಕನ್ಯೆ ಪೂಜೆ ಎಲ್ಲ ಇಟ್ಕೊಂಡಿದ್ರು, ತುಂಬಾ ಚೆನ್ನಾಗಿತ್ತು. ಬಟ್ ಈ ಸಲ ಎರಡನೇ ಸಲ ಹಾಕಿರೋದ್ರಿಂದ, ಅದರಲ್ಲೂ ಸಡನ್ನಕ್ಕೆ ಹಾಕಿರೋದ್ರಿಂದ ಪೂಜೆ ಏನೂ ಇಟ್ಕೊಂಡಿರಲಿಲ್ಲ. ಸಿಂಪಲಕ್ಕೆ ನಾವು ಮಾತ್ರ ಮನೆಯಲ್ಲಿ ಪೂಜೆ ಮಾಡ್ಕೊಂಡ್ಬಿಟ್ಟು ಈಗ ನೋಡಿ ಇಡ್ಮುಡಿಗೆ ಏನೇನು ತೊಗೊಂಡು ಹೋಗ್ತಿರೋ ಅಂದರೆ ಗಂಧಿಗೆ ಅಂಗಡಿಯಲ್ಲಿ ಎಲ್ಲ ಕೊಟ್ಬಿಡ್ತಾರೆ, ಅದನ್ನು ತಗೊಂಬಂದು ಒಂದು ತಟ್ಟೆಯಲ್ಲಿ ಎಲ್ಲ ಇಟ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಇದನ್ನು ದೇವಸ್ಥಾನಕ್ಕೆ ತಗೊಂಡೋದ್ರೆ ಗುರುಸ್ವಾಮಿಗಳು ಇರ್ಮುಡಿ ಕಟ್ಬಿಟ್ಟು ಇನ್ನು ಹೊರಡೋದೆ ಅವರು. ಅದಕ್ಕೆ ಮನೆಯಲ್ಲಿ ಪೂಜೆ ಕಂಪ್ಲೀಟ್ ಮಾಡ್ತಿದ್ರಿ. ಇನ್ನು ನಮ್ಮ ಸ್ವಾಮಿಗಳು ಪೂಜೆ ಸ್ಟಾರ್ಟ್ ಮಾಡಿಲ್ಲ, ಅದಕ್ಕೂ ಮುಂಚೆ ಏನೇನು ಇಡಬೇಕು ಅವೆಲ್ಲ ರೆಡಿ ಮಾಡಿ ಇಟ್ಬಿಡೋಣ.
ಇಲ್ಲಾಂದರೆ ಏನೋ ಒಂದು ಮರ್ತೋಗಿರ್ತೀರಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರೆ ಅಂತ ಹೇಳಿಬಿಟ್ಟು ನಿಧಾನಕ್ಕೆ ಎಲ್ಲ ತೆಗೆದು ಇಡ್ತಾ ಇದ್ರಿ. ಹೆಂಗೋ ಪುಣ್ಯಕ್ಕೆ ಕರೆಂಟು ಬಂತು ಸಂಜೆ, ಇಲ್ಲ ಅಂದಿದ್ರೆ ಕತ್ಲು ಮನೆಯಲ್ಲಿ ಇರಬೇಕಾಗಿತ್ತು ಕ್ಯಾಂಡಲ್ ಅಂಟಿಸ್ಕೊಂಡು. ಯು ಪಿ ಎಸ್ ಸಮೇತ ಬೆಳಗ್ಗೆಯಿಂದ ಟಿ ವಿ ನೋಡಿ ಇನ್ನು ಅಡುಗೆ ಮನೆಯಲ್ಲಿ ದೇವ್ರ ಮನೆಯಲ್ಲೆಲ್ಲ ಲೈಟ್ ಹಾಕಿ ಬಿಟ್ಬಿಟ್ಟಿದ್ರು. ಅದಕ್ಕಾಗಿ ಯು ಪಿ ಎಸ್ ಅಲ್ಲೂ ಚಾರ್ಜಿಂಗ್ ಖಾಲಿ ಆಗೋಗಿ ಲೈಟ್ ಆಫ್ ಆಗಿ ಹೋಗ್ಬಿಟ್ಟಿತ್ತು. ಆಗಲೇ ನೋಡಿದ್ರಲ್ವ ಎಷ್ಟು ಕತ್ಲಾಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಇದು ಬಂದು ತುಪ್ಪದ ಕಾಯಿ ಒಂದು ಮತ್ತು ಇನ್ನೆರಡು ತೆಂಗಿನಕಾಯಿ ಇದರಲ್ಲಿ ಇಟ್ಬಿಟ್ಟು ಬರ ತಗೊಂಬರೋದಕ್ಕೆ ಹೇಳಿದರು ಗುರುಸ್ವಾಮಿಗಳು. ಅದಕ್ಕಾಗಿ ಅದಕ್ಕೆ ಇಟ್ಟಿದ್ದೀರಿ. ತುಪ್ಪದ ಕಾಯಿ ಬಂದು ಒಂದೇ ಇಡ್ತಾ ಇದ್ದೀರಿ ಸಾಕು ಅಂತ ಹೇಳಿಬಿಟ್ಟು. ಅದರಲ್ಲೂ ಸ್ವಾಮಿಗಳಿಗೆ ತುಂಬ ಭಾರ ಆಗುತ್ತೆ. ಚೂರ್ಕಾಯಿ ಅಂತಾರಲ್ವ, ಚೂರ್ಕಾಯಿ ಹದಿನೈದು ಕಾಯಿ ತೊಗೊಂಬರೋದಕ್ಕೆ ಹೇಳಿದ್ದಾರೆ. ಅದು ಸ್ವಾಮಿಗಳವರು ತಗ್ಲಾಕೊಂತಾರೆ ಕತ್ತಿಗೆ, ಆ ಬ್ಯಾಗಲ್ಲಿ ಹಾಕಿ ಇಟ್ಬಿಟ್ಟಿದ್ದೀರಿ. ಹೋಗೋ ದೇವಸ್ಥಾನದ ಹತ್ರ ಎಲ್ಲನೂ ಚೂರ್ಕಾಯಿ ಹೊಡ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಗುರುಸ್ವಾಮಿಗಳು ಏನೇನು ಹೇಳಿದ್ರು ಅದೆಲ್ಲ ಮಿಸ್ ಮಾಡ್ದಿರ ಎಲ್ಲ ತಗೊಂಬಂದಿದ್ರಿ. ತೆಂಗಿನಕಾಯಿ ತುಂಬ ಭಾರ ಅಂತ ಅನ್ಸುತ್ತೆ ಇವ್ರಿಗೆ. ಮತ್ತು ಈ ಟವಲ್ ಬರುತ್ತೆ ಅಲ್ವ, ಇದು ಟರ್ಕಿ ಟವಲ್ ಅಂತ ದೊಡ್ಡ ಟವಲ್ ಬೇಕು ಅಂತ ಹೇಳಿದರು ಅವರು. ಅದಕ್ಕೆ ದೊಡ್ಡ ಟವಲ್ ಒಂದು ತಗೊಂಬಂದಿದ್ರಿ. ಮತ್ತು ಈ ದೀಪ ಬಂದು ಮನೆಯಲ್ಲಿ ಸ್ವಾಮಿಗಳು ಹೊರಡ್ಬೇಕಾದ್ರೆ ನಮಗೆ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ದೀಪನ ಅಂಟಿಸ್ಬಿಟ್ಟು ಹೋಗ್ತಾರೆ. ಇಡುಮುಡಿ ಸಲ್ಲಿಸಿ ಅವರು ಬರೋವರೆಗೂ ಈ ದೀಪ ಉರಿತಾನೆ ಇರಬೇಕು, ಮನೆಯಲ್ಲಿ ಆರಲೇಬಾರ್ದು. ಅದಕ್ಕೆ ಎಣ್ಣೆ ಹಾಕ್ತಾನೂ ಇರಬೇಕು ನಾವು. ಇನ್ನು ಅದನ್ನು ದೇವ್ರ ಮನೆಯಲ್ಲಿ ಇಡ್ತಿದ್ದೀನಿ. ಸ್ವಾಮಿಗಳವರು ಈ ದೀಪ ಹಚ್ಚೋದು ಅದಕ್ಕಾಗ್ಬಿಟ್ಟು. ಇನ್ನು ಮನೆಯಲ್ಲಿ ಪೂಜೆನೂ ಮಾಡ್ಕೊತಾ ಇದ್ರಿ. ಇವತ್ತು ಸ್ವಾಮಿಗಳ ಕೈಯಲ್ಲೇ ಮಾಡ್ಸೋಣ ಅಂತ ಹೇಳಿ ನಾನೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೆ. ಇನ್ನು ಅವರಾದರೆ ಅವ್ರಿಗೊಂದಂದರೆ ಒಂದು ಗೊತ್ತಾಗೋದಿಲ್ಲ ಅಂತ ಹೇಳಿ ನಮ್ಮ ಮನೆಯವರು ನನ್ನ ಮಗಳು ಕುತ್ಕೊಂಡು, ಅಂದರೆ ನನ್ನ ಮಗಳು ರೆಡಿ ಆಗ್ತಿದ್ದಾಳೆ, ನಮ್ಮ ಮನೆಯವ್ರು ಕುತ್ಕೊಂಡಿದ್ದಾರೆ ಏನೇನು ಮಾಡ್ತಿದ್ದಾರೆ ಏನು ಅಂತ. ದೇವಸ್ಥಾನಕ್ಕೆ ಹೋಗಬೇಕಲ್ವ, ಅದಕ್ಕಾಗಿ ಬ್ಯಾಗಲ್ಲೂ ಅಷ್ಟೇ ನನ್ನ ಮಗಳೇ ಎಲ್ಲ ತೆಗೆದಿಡ್ತಾ ಇದ್ಲು. ಒಂದಂದರೆ ಒಂದು ಮರ್ತೋಗ್ಬಿಡ್ತಾನೆ ಅಂತ ಹೇಳಿಬಿಟ್ಟು ನೆನಪು ಮಾಡಿಕೊಂಡು ನಾನು ನನ್ನ ಮಗಳು ನಮ್ಮಮ್ಮ ಎಲ್ಲನೂ ಒಂದೊಂದೇ ನೆನಪಿಸ್ಕೊಂಡು ತೆಗೆದು ಇಟ್ಟಿದ್ದೀರಿ. ಎರಡು ಒಂದು ಬ್ಯಾಗು ಅಂತ ಅಂದ್ಕೊಂಡಿದ್ರಿ, ಬಟ್ ಎರಡು ಬ್ಯಾಗ್ ಆಗೋಯ್ತು. ವಾರ ಹೋಗ್ತಿರೋದು ಇವರು, ಏಳು ದಿನಕ್ಕೆ ಬರ್ತಾರಂತೆ. ಅದಕ್ಕಾಗಿ ಎಲ್ಲೆಲ್ಲೋ ದೇವಸ್ಥಾನಗಳಿಗೆ ಹೋಗ್ತಾರೆ, ಬಟ್ ಎಲ್ಲೆಲ್ಲಿ ಅಂತ ನನಗೆ ಅಷ್ಟೊಂದು ನೆನಪಿಲ್ಲ. ಹೇಳಿದ್ದಾರೆ ನಮ್ಮ ಸ್ವಾಮಿಗಳು, ನನಗೆ ಅಷ್ಟೊಂದು ನೆನಪಿಲ್ಲ. ಶಬರಿಮಲೆಗೆ ಅನ್ನೋದು ಒಂದು ಮಾತ್ರನೇ ನಾನು ನೆನಪಿಟ್ಕೊಂಡಿರೋದು. ಇನ್ನು ನೋಡಿ ಈಗ ನಮ್ಮ ಸ್ವಾಮಿಗಳ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದರೆ, ಅದಕ್ಕೂ ಮುಂಚೆ ನಾನು ಹೊಸ್ಲ ಹತ್ರ ಮತ್ತು ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪಾರಾಧನೆ ಮಾಡಿಬಿಟ್ಟು ಆಮೇಲೆ ನನ್ನ ಮಗ ಕೈಯಲ್ಲಿ ಪೂಜೆ ಮಾಡೋದಕ್ಕೆ ಹೇಳಿದ್ದೀನಿ. ನೀಟಾಗಿ ನಿಧಾನಕ್ಕೆ ಮಾಡೋದು. ವರ್ಷಕ್ಕೆ ಒಂದ್ಸಲಿ ಪೂಜೆ ಮಾಡ್ತಾನೆ. ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವಾಗ ಪೂಜೆ ಮಾಡೋದು, ಮತ್ತು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋವರೆಗೂ ಇಲ್ಲ. ನಾನು ಪೂಜೆ ಮಾಡಿದ್ರೆ ನಮಸ್ಕಾರ ಹಾಕ್ಕೊತಾರೆ ಅಷ್ಟೇ. ಇಬ್ಬರು ಮಕ್ಕಳು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಯಾವಾಗೂ ಅಷ್ಟೇ ನಾನೇ ಪೂಜೆ ಮಾಡೋದು. ಇನ್ನು ಇಡುಮುಡಿಗೆ ನಾವು ಏನೇನು ಇಟ್ಟಿದ್ರೆ ಅದಕ್ಕೂ ನಮಸ್ಕಾರ ಹಾಕ್ಕೊಂಡು ಈ ರೀತಿ ಕರ್ಪೂರ ಆರತಿನೂ ಬೆಳಗಿದ್ದಾದಮೇಲೆ ಅಲ್ಲಿ ಇಟ್ಬಿಟ್ಟು ಇನ್ನು ನೋಡಿ, ಇಲ್ಲಿ ಪ್ರಸಾದಕ್ಕೆಲ್ಲ ಮಾಡಿ ಇಟ್ಟಿದ್ದೀರಲ್ವ, ಅದನ್ನು ಹಸುಗಳಿಗೆ ಕೊಡಬೇಕು. ಬಟ್ ಇಲ್ಲಿ ಯಾವ ಹಸುಗಳು ಹತ್ರದಲ್ಲಿದೆಯೋ ನನಗೆ ಗೊತ್ತಿಲ್ಲ. ಒಬ್ರಿದ್ದಾರೆ, ಬಟ್ ಈ ರೀತಿ ಎತ್ಕೊಂಡೋಗಿ ಕೊಟ್ಟರೆ ಅದು ಹಸುಗಳಿಗೆ ಇಡೋದಿಲ್ಲ, ಹೊಟ್ಟೆ ನೋವು ಬರುತ್ತೆ ಅಂತ ಅಂತಾರೆ ಅಂತ ಹೇಳಿದ್ರು ನಮ್ಮ ಮನೆಯವರು. ನೋಡೋಣ, ಹಸುಗಳಿಗೆ ಕೊಡೋದೋ ಇಲ್ಲಾಂದರೆ ನೀರಲ್ಲಿ ಬಿಟ್ಬಿಟ್ಟು ಬರೋದೋ ಏನೋ ಒಂದು ಮಾಡಬೇಕು. ಈಗ ಸ್ವಾಮಿಗಳು ದೀಪಾರಾಧನೆಯೂ ಮಾಡ್ತಿದ್ದಾರೆ, ಅಂದರೆ ದೀಪ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದಾರೆ ನೋಡಿ. ಎರಡು ಹಾರ ಇಟ್ಟಿದ್ದೀರಿ, ಒಂದು ಸ್ವಾಮಿಗಳಿಗೆ ಹಾಕ್ತಾರೆ, ಒಂದು ಇಡ್ಮುಡಿಗಳಿಗೆ ಹಾಕ್ತಾರಂತೆ. ಟವಲು ಅಷ್ಟೇ ದೊಡ್ಡದೇ ತಗೊಂಬಂದ್ರಿ. ಟಿ ವಿಯಲ್ಲಿ ತುಂಬ ಸೌಂಡ್ ಇಟ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಸಾಂಗ್ಸ್ ಇಟ್ಟಿದ್ರೆ ಈ ರೀತಿ ಭಜನೆ ಥರ ಮಾಡ್ತಿದ್ರು ಮಕ್ಕಳು. ಈ ರೀತಿ ಇರಬೇಕು ಯಾವಾಗೂ ಅಷ್ಟೇ. ಯಾವಾಗೂ ನಾವು ಹನ್ನೊಂದು ದಿವಸ ಹಂಗೆ ಮಾಲೆ ಹಾಕ್ಸ್ತವಾಗ, ಹೋದ ವರ್ಷ ಅವಾಗೂ ಅಷ್ಟೇ ಇಪ್ಪತ್ತೊಂದು ದಿವಸ ಏನೋ ಹಾಕಿದ್ರು ನಮ್ಮ ಸ್ವಾಮಿಗಳು. ಆವಾಗ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ರಿ. ಬಟ್ ಈ ಸಲ ಸಡನ್ನಕ್ಕೆ ಹಾಕಿರೋದ್ರಿಂದ ಪೂಜೆ ಮಾಡೋದಕ್ಕೂ ಆಗಿಲ್ಲ. ಎಲ್ಲ ಮನೆಗಳಲ್ಲೂ ಪೂಜೆಗಳಿಗೆ ಹೇಳಿಬಿಟ್ಟಿದ್ರಂತೆ, ಅವ್ರ ಟೈಮ್ ಇಲ್ಲ, ಬರೋ ವರ್ಷಕ್ಕೆ ಮಾಡ್ತೀರಿ ಅಂತಂದರು. ಗುರುಸ್ವಾಮಿಗಳು ಮಾತ್ರ ಮನೆಗೆ ಬಂದು ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿಬಿಟ್ಟು ಹೋದರು ಅವತ್ತಿನ ದಿನ. ಇನ್ನು ಈಗ ಫಸ್ಟು ತಂದೆ ತಾಯಿಗೆ ಪಾದ ಪೂಜೆ ಮಾಡಬೇಕಂತ ಫಸ್ಟು ತಂದೆ ತಾಯಿಗೆ ಮಾಡಿಬಿಟ್ಟು ಆಮೇಲೆ ಸ್ವಾಮಿಗಳಿಗೆ, ಯಾರಾದರೂ ಚಿಕ್ಕವರಿದ್ದರೆ ಸ್ವಾಮಿಗಳಿಗೆ ಅವ್ರ ಕೈಯಲ್ಲಿ ಮಾಡಿಸ್ಬೇಕಂತೆ, ಇಲ್ಲ ಅಂದರೆ ಹಾಗೆ ಕರ್ಕೊಂಬರ್ಬೇಕು ಅಂತ ಗುರುಸ್ವಾಮಿಗಳು ಹೇಳಿಬಿಟ್ಟು ಹೋಗಿದ್ರು. ಪ್ರತಿಯೊಂದು ಅಷ್ಟೇ ನಾವು ದೊಡ್ಡ ಸ್ವಾಮಿಗಳ ಹತ್ರ ಕೇಳಿಬಿಟ್ಟು ತಿಳ್ಕೊಂಡೇ ಮಾಡ್ತಾ ಇರೋದು. ಯಾಕಂದರೆ ದೇವ್ರ ವಿಷಯ ಒಂದಂದರೆ ಒಂದು ಗೊತ್ತಿಲ್ದಿರ ಹೋದರೆ ಮಾಡೋದಕ್ಕೆ ಹೋಗಬಾರ್ದು, ತಿಳ್ಕೊಂಡು ಮಾಡೋದೇ ಒಳ್ಳೆಯದು ಅಂತ ಹೇಳಿಬಿಟ್ಟು ತಿಳ್ಕೊಂಡು ಮಾಡ್ತೀರಿ. ನಮ್ಮ ಅಣ್ಣ ನನ್ನ ತಮ್ಮನನ್ನು ಸುಮಾರು ವರ್ಷ ಹಾಕಿರೋದ್ರಿಂದ ನಮ್ಮ ಅಮ್ಮಗೂ ತುಂಬ ವಿಷಯ ಗೊತ್ತು ಈ ರೀತಿ ಮಾಲೆ ವಿಷಯಗಳಲ್ಲಿ. ಅಮ್ಮನೂ ಅಷ್ಟೇ ಕೇಳ್ತಿರ್ತೀನಿ. ಆದರೆ ಇಲ್ಲಿ ಒಂಥರ ಮಾಡ್ತಾರೆ, ಅಮ್ಮ ಮನೆಯಲ್ಲೇ ಒಂಥರ ಮಾಡ್ತಿರ್ತಾರೆ ಈ ಪೂಜೆ. ಅದಕ್ಕಾಗಿ ನಾನಿಲ್ಲಿ ಆದಷ್ಟು ಗುರುಸ್ವಾಮಿಗಳನ್ನ ಕೇಳ್ಕೊತೀನಿ. ಯಾವುದಾದ್ರೂ ಗೊತ್ತಿಲ್ಲ ಅಂತಂದರೆ ಅಮ್ಮನ ಕೇಳ್ಕೊತೀರಿ. ಇನ್ನು ಪೂಜೆ ಮಾಡಿಬಿಟ್ಟು ಪಾದ ಪೂಜೆ ಮಾಡಿದ್ದು ಆದಮೇಲೆ ತೆಂಗಿನಕಾಯಿ ಎಲ್ಲ ಹೊಡೆದಿದ್ದು ಆದಮೇಲೆ ಇನ್ನು ಸ್ವಾಮಿಗಳಿಗೆ ಇಡ್ಮುಡಿನ ತಲೆ ಮೇಲೆ ಇಟ್ಬಿಟ್ಟು ಕರ್ಕೊಂಡು ಹೊರಗಡೆ ಬರಬೇಕು. ತಲೆ ಮೇಲಾಗಲಿ ಇಲ್ಲ ಕೈಯಲ್ಲಾಗಲಿ ಹಿಡ್ಕೊಂಡು ನಮಸ್ಕಾರ ಹಾಕ್ಕೊಂಡು ಹೊರಗಡೆಗೆ ತಗೊಂಬರೋವಾಗ ಮನೆಯಲ್ಲೆಲ್ಲನೂ ಕರ್ಪೂರ ಇಟ್ಬಿಡ್ತೀರಿ. ಕರ್ಪೂರ ಇಟ್ಟಿದ್ದು ಆದಮೇಲೆ ಸ್ವಾಮಿಗಳು ಹೊರಗಡೆ ಬಂದಮೇಲೆ ಅವ್ರ ತಂಗಿ ಅಂದರೆ ನನ್ನ ಮಗಳಿದ್ದಾಳಲ್ಲ, ಅವ್ರ ಕೈಯಲ್ಲಿ ಪಾದ ಪೂಜೆ ಮಾಡಿಸೋದು. ಚಿಕ್ಕವರೇ ಮಾಡಬೇಕಂತೆ, ದೊಡ್ಡವ್ರು ಮಾಡಬಾರ್ದಂತೆ. ಏನೋ ನಮ್ಗೆ ಗೊತ್ತಿಲ್ಲ, ಸ್ವಾಮಿಗಳವರು ಗುರುಸ್ವಾಮಿಗಳು ಹೇಗೆ ಹೇಳಿದ್ರೆ ನಾವು ಅದನ್ನು ಫಾಲೋ ಆಗ್ತಿದ್ದೀರಿ. ಅದರಲ್ಲೂ ಅಯ್ಯಪ್ಪ ಸ್ವಾಮಿಗೆ ಅಂದರೆ ನನಗಂತೂ ತುಂಬಾ ಭಯ ಆಗುತ್ತೆ. ತುಂಬ ನಿಷ್ಠೆಯಿಂದ ತುಂಬ ಪದ್ಧತಿ ಆಗಿ ಈ ಪೂಜೆನ ಮಾಡಬೇಕಾಗುತ್ತೆ. ನಾವು ಮಾಡಿದ ಆದಮೇಲೆ ಅದು ಹಂಗೆ ಮಾಡಬಾರ್ದಿತ್ತು ಹಿಂಗೆ ಅಂತಂದರೂ ಸರಿ ನನಗೆ ತುಂಬಾ ಭಯ ಆಗುತ್ತೆ. ಯಾಕಂದರೆ ಮಗನ್ನ ಅಂದರೆ ಸ್ವಾಮಿಗಳು ಅವ್ರನ್ನ ಕಳಿಸ್ತೀರಲ್ವ, ತುಂಬ ದೂರ, ಶಬರಿಮಲೆ ಅಷ್ಟು ದೂರ ಕಳಿಸ್ತಿರ್ತೀರಿ, ಏನೋ ಒಂಥರ ಭಯ ಆಗುತ್ತೆ. ಅದಕ್ಕೆ ಯಾರು ಏನಾದರೂ ಅಂದ್ಕೊಳ್ಳಿ ಅಂತ ಒಂದಕ್ಕೆ ಎರಡು ಸಲ ಕೇಳಿಬಿಟ್ಟು ಮಾಡ್ತೀನಿ. ನನ್ನ ಮಗ ಮಗಳು ಇಬ್ಬರು ಬೈತಿರ್ತಾರೆ, ಎಷ್ಟು ಸಲ ಕೇಳ್ತೀಯ ಗುರುಸ್ವಾಮಿಗಳಿಗೆ, ಎಷ್ಟು ಸಲ ಫೋನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಭಯ ಈ ವಿಷಯದಲ್ಲಿ. ಅದಕ್ಕೆ ಪ್ರತಿಯೊಂದು ಸರಿ ಒಂದಕ್ಕೆರಡು ಸಲ ಅವ್ರು ಬೈಕೊಂಡ್ರು ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಫೋನ್ ಮಾಡಿಬಿಟ್ಟು ಅವ್ರನ್ನ ತಿಳ್ಕೊಂಡೆ ನಾನು ಈ ಪೂಜೆನ ಮಾಡೋದು. ಇನ್ನು ನೋಡಿ ಈ ರೀತಿ ಎಲ್ಲ ಒಂದೊಂದು ಹತ್ರ ಒಂದು ಸ್ವಲ್ಪ ಸ್ವಲ್ಪ ದೂರದಲ್ಲಿ ಕರ್ಪೂರನ ಇಟ್ಬಿಟ್ಟು ಈ ರೀತಿ ಸ್ವಾಮಿಗಳು ಅವ್ರಿಗೆ ಪೂಜೆ ನಮಸ್ಕಾರ ಎಲ್ಲ ಮಾಡ್ಕೊಳ್ಳೋಕ್ಕೆ ಹೇಳಿಬಿಟ್ಟು ಹೊರಗಡೆ ಕರ್ಕೊಂಬರ್ತೀರಿ. ಅದರಲ್ಲೂ ಇಡ್ಮುಡಿ ಎತ್ಕೊಂಡ್ಮೇಲೆ ಹಿಂದೆ ಹಿಂದೆನೇ ಬರಬೇಕಂತೆ. ತಂದೆ ತಾಯಿ ಇಬ್ಬರು ಇಡ್ಮುಡಿ ಎತ್ಕೊಡ್ಬೇಕು. ಇಲ್ಲ ಯಾರಾದರೂ ಗುರುಸ್ವಾಮಿಗಳು ಬಂದರು ಇಲ್ಲ ಮಾಮೂಲಿ ಸ್ವಾಮಿಗಳು ಬಂದರೂ ಸರಿ ಅವರು ಎತ್ಕೊಡ್ತಾರಂತೆ. ಇನ್ನು ಅಲ್ಲೆಲ್ಲ ಬ್ಯುಸಿ ಬ್ಯುಸಿಯಾಗಿದ್ದಾರೆ, ದೇವಸ್ಥಾನದ ಹತ್ರ ಟೈಮ್ ಆಗೋಯ್ತು ಬಾ ಬಾ ಅಂತ ಹೇಳಿಬಿಟ್ಟು ಹೇಳ್ತಿದ್ರು. ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ದಿದ್ದ ಕಾರಣಕ್ಕಾಗಿ ಒಂದು ಸ್ವಲ್ಪ ಲೇಟ್ ಆಗೋಗ್ಬಿಡ್ತು. ಇನ್ನು ನಾನು ನಮ್ಮ ಮನೆಯವರಿಬ್ಬರೂ ಇಡ್ಮುಡಿನ ಎತ್ ಎತ್ತಿ ಕೊಡ್ತಾ ಇದ್ದೀರಿ. ಅಂತಂದರೆ ಇನ್ನೂ ಇಡ್ಮುಡಿ ಕಟ್ಟಿಲ್ಲ, ಅದು ದೇವಸ್ಥಾನದಲ್ಲಿ ಇಡ್ಮುಡಿ ಎಲ್ಲ ಕಟ್ತಾರೆ. ಬಟ್ ಇವಾಗ ಈ ರೀತಿ ಎತ್ಕೊಟ್ಟು ಇಲ್ಲಿಂದನೂ ದೇವಸ್ಥಾನದವರೆಗೂ ಈ ರೀತಿ ಎತ್ಕೊಂಡೇ ಹೋಗ್ಬೇಕು ಅಂತ ಹೇಳಿದರು. ಅದಕ್ಕಾಗಿ ಈ ರೀತಿ ಮಾಡ್ತಿದ್ರಿ. ಇನ್ನು ಹಿಂದೆ ಹಿಂದೆಗೆ ಕರ್ಕೊಂಡು ಬರ್ಬೇಕಂತ, ಯಾಕಂದರೆ ನಾವು ಆ ಇಡ್ಮುಡಿ ಇರುತ್ತಲ್ವ, ಅದು ನೋಡಿಕೊಂಡು ಮನೇನ ನೋಡಿಕೊಂಡು ಹೊರ್ಗಡೆ ಬರಬೇಕಂತೆ ಹಂಗಂತ ಹೇಳಿದರು. ಅದಕ್ಕೆ ಈ ರೀತಿ ಕರ್ಕೊಂಡು ಬರ್ತಾ ಇದ್ರಿ. ಇನ್ನು ನನ್ನ ಮಗ ಸ್ವಾಮಿಗಳಿಗೂ ಪಾದ ಪೂಜೆ ಮಾಡಬೇಕು. ಪಾದ ಪೂಜೆ ಮಾಡಿಬಿಟ್ಟು ಇನ್ನು ಹೊರಡೋದೆ, ಅಂದರೆ ದೇವಸ್ಥಾನದ ಹತ್ರಕ್ಕೆ ಹೋಗೋದೆ. ಅಲ್ಲಿ ಹೋದರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಆಗೋಗಿದೆ, ಆರು ಗಂಟೆನೇ ಆಯಿತು, ನೀವು ಇನ್ನೂ ಏಳುವರೆ ಆದರೂ ಬಂದಿಲ್ಲ ಅಂತ ಹೇಳಿಬಿಟ್ಟು ನನ್ನ ಮಗ ಸ್ವಾಮಿಗಳವ್ರ ಫ್ರೆಂಡ್ ಅವರು ಫೋನ್ ಮಾಡಿ ಕೇಳ್ತಾನೇ ಇದ್ದರು. ಇನ್ನು ನೋಡಿ ಈಗ ನನ್ನ ಮಗಳ ಕೈಯಲ್ಲಿ ಮಾಡಿಸ್ತಾ ಇದ್ದೀರಿ ಪೂಜೆನ. ಚಿಕ್ಕವ್ರು ಇದ್ದಿದ್ದಕ್ಕೆ ಕಾರಣಕ್ಕಾಗಿ ಮಾಡಿಸ್ತಾ ಇದ್ದೀರಿ. ಇವ್ರಿಗಿಂತ ದೊಡ್ಡವರಿದ್ದು ಇವ್ರು ಲಾಸ್ಟೇ ಇದ್ದಿದ್ರೆ, ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋರು ಲಾಸ್ಟ್ ಆಗಿದ್ದಿದ್ರೆ ಬೇರೆಯವ್ರ ಕೈಯಲ್ಲಿ ಮಾಡಿಸ್ತಾರೇನೋ. ಬಟ್ ಅವ್ರ ಗುರುಸ್ವಾಮಿಗಳು ಏನು ಹೇಳಿದ್ರು ಅಂದರೆ ಅವ್ರಿಗಿಂತ ಚಿಕ್ಕವರಿದ್ದರೆ ಮಾತ್ರ ಮಾಡಿಸಿ ಪೂಜೆ, ಇಲ್ಲಾಂದರೆ ತಂದೆ ತಾಯಿಗೆ ಪಾದ ಪೂಜೆ ಮಾಡಿಬಿಟ್ಟು ಕರ್ಕೊಂಬಂದ್ಬಿಡಿ ಅಂತ ಅಂದರು. ನಮ್ಮ ಮನೆಗೆ ಚಿಕ್ಕವಳು ಅಂತಂದರೆ ನನ್ನ ಮಗಳೇ, ಅದಕ್ಕಾಗಿ ಅವಳ ಕೈಯಲ್ಲೇ ಈ ರೀತಿ ಪಾದ ಪೂಜೆ ಮಾಡಿಸ್ಬಿಟ್ಟು ಎಲ್ರೂ ನಮಸ್ಕಾರ ಹಾಕ್ಕೊತಾ ಇದ್ರಿ. ಇನ್ನು ಹೊರಡಬೇಕು ದೇವಸ್ಥಾನಕ್ಕೆ. ನಮ್ಮ ಮನೆಯವ್ರನ್ನ ಆಮೇಲೆ ಬ್ಯಾಗ್ಗಳು ತೊಗೊಂಬರೋದಕ್ಕೆ ಹೇಳಿದ್ರಿ. ಫಸ್ಟು ನಾವು ಹೋಗೋಣ ಅಂತ ಹೇಳಿಬಿಟ್ಟು ಇನ್ನೂ ನಮ್ಮ ಅತ್ತಿಗೆ ಬಂದಿಲ್ಲ. ಇಷ್ಟೊತ್ತು ವೆಯ್ಟ್ ಮಾಡಿ ಲೇಟ್ ಮಾಡಿದ್ದೆ ಅರ್ಧ ನಮ್ಮ ಅತ್ತಿಗೆ ಬರಲಿ ಅಂತ ಹೇಳಿಬಿಟ್ಟೆ. ಬಟ್ ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಿದ್ದಿದ್ದಕ್ಕಾಗಿ ಇನ್ನು ನಾವು ರೆಡಿಯಾಗಿ ಬಂದಿದ್ದಾಯಿತು. ನೋಡಿ ದೇವಸ್ಥಾನ ಇದು ಪಟಾಲಮ್ಮ ದೇವಸ್ಥಾನ ಅಂತ ಹೇಳಿಬಿಟ್ಟು. ಫ ಈ ದೇವಸ್ಥಾನ ಇಲ್ಲಾಂದರೆ ಇದ್ರ ಹಿಂದೆ ಇವ್ರ ಅಕ್ಕದು ಸಪ್ಲಮ್ಮ ದೇವಸ್ಥಾನ ಇದೆ. ಅಲ್ಲಾದರೂ ಸರಿ ಇಲ್ಲಾದರೂ ಸರಿ ಯಾವಾಗೂ ಅಷ್ಟೇ ಇಡ್ಮುಡಿಗಳು ಕಟ್ಟೋದು. ಇನ್ನು ಗುರುಸ್ವಾಮಿಗಳು ನೋಡಿ ಅಲ್ಲಿ ಕುತ್ಕೊಂಡಿದ್ದಾರೆ, ಅವರೇ ಗುರುಸ್ವಾಮಿಗಳು. ಒಬ್ಬೊಬ್ರಿಗೂ ಇಡ್ಮುಡಿ ಕಟ್ತಿದ್ರು. ಬಟ್ ತುಂಬಾ ಲೇಟ್ ಆಗ್ತಾ ಇತ್ತು, ಜಾಸ್ತಿ ಜನ ಇದ್ದರು. ಈ ಅಕ್ಕಿ ಹಾಕೋದಾಗಲಿ ಬ್ಯಾಗಲ್ಲಿ ಮತ್ತು ತುಪ್ಪ ಹಾಕೋದಾಗಲಿ ಕಾಯಲ್ಲಿ ಸುಮಾರು ಜನ ಬಂದಿದ್ದರು. ಒಬ್ಬೊಬ್ಬರು ಸ್ವಾಮಿಗಳಿಗೂ ಅಲ್ವಾ ಸ್ವಲ್ಪ ಲೇಟ್ ಆಯಿತು. ಇನ್ನು ನಮ್ಮ ಸ್ವಾಮಿಗಳಿಗೆ ಆಗೋದ್ರ ಒಳಗಡೆ ಎಂಟೂವರೆ ಒಂಬತ್ತು ಗಂಟೆ ಆಗೋಗ್ಬಿಡ್ತು. ಇನ್ನು ನಮ್ಮ ಸ್ವಾಮಿಗಳಿಗೆಲ್ಲನೂ ಪ್ರದಕ್ಷಿಣೆ ಮಾಡಿಸೋಣ ಅಂತ ಹೇಳಿ ಹೊರಗಡೆ ಕರ್ಕೊಂಬರ್ತಿದ್ರು ಬೇರೆ ಸ್ವಾಮಿಗಳು. ಇನ್ನು ನೋಡಿ ನಮ್ಮ ಮಗ ಅವ್ರು ಹೋಗೋ ಬಸ್ಸು ಇದೆ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದರೆ ನಾವು ಹೋಗಬೇಕು ಅಂತ ಅನ್ಸುತ್ತೆ. ನನಗೂ ಮುಂಚೆ ನಮ್ಮ ಮನಿಕ ನಾವು ಯಾವಾಗ ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಹಿಂಗೆ ಹೋಗೋದು ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ್ನ ನಮ್ಮ ಅಮ್ಮನ್ನ ಎಲ್ಲ ಕೇಳ್ತಾ ಇದ್ಲು. ಇನ್ನು ಹೊಸ ಬಸ್ ಅಂತ ಇದು, ಸೆಕೆಂಡ್ ಟ್ರಿಪ್ ಅಂತ ಇದು, ಅದಕ್ಕಾಗಿ ಇಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇನ್ನು ಸ್ವಾಮಿಗಳೆಲ್ಲನೂ ಫಸ್ಟು ಬಸ್ ಹತ್ರ ಬಂದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಿದ್ರು. ಸ್ವಾಮಿಗಳೆಲ್ಲನೂ ಎಷ್ಟು ಚೆನ್ನಾಗಿ ಮಂತ್ರಗಳು ಹೇಳ್ತಾ ಇದ್ರು. ಅದನ್ನು ಇಡೋಣ ಅಂತ ಅಂದ್ಕೊಂಡೆ, ಬಟ್ ಜಾಸ್ತಿ ಡಿಸ್ಟರ್ಬೆನ್ಸ್ ಇತ್ತು. ಹೊರಗಡೆ ಗಾಡಿಗಳು ಓಡಾಡೋದು ಎಲ್ಲ ಜಾಸ್ತಿನೇ ಬರ್ತಾಯಿತ್ತು. ನಿಮಗೆ ನೀಟಾಗಿ ಕೇಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಅದೇನು ವಾಯ್ಸ್ ಕೊಡ್ದಿರ ನನ್ನ ವಾಯ್ಸೇ ಕೊಡ್ತಾ ಇದ್ದೀನಿ. ಇನ್ನು ಇಲ್ಲಿ ಮಂಗಳಾರತಿನ ತಗೊಳ್ಳೋದಕ್ಕೆ ಬಂದಿದ್ದಾರೆ. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.